ನಮಸ್ಕಾರ ವೀಕ್ಷಕರೇ. ಮೈಸೂರು ದಸರಾ ಇಡೀ ರಾಜ್ಯಕ್ಕೆಲ್ಲ, ರಾಷ್ಟ್ರಕ್ಕೆಲ್ಲ, ಅಂತಾರಾಷ್ಟ್ರಕ್ಕೆ ಅತ್ಯಂತ ಖ್ಯಾತವಾಗಿರ್ತಕ್ಕಂಥದ್ದು. ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಸೇವೆಯನ್ನು ಸಲ್ಲಿಸಿದಂಥ ಯಶವಂತಪುರ ಕ್ಷೇತ್ರದ ಶಾಸಕ ಎಸ್ ಟಿ ಸೋಮಶೇಖರ್ ಅವರು ಮೈಸೂರು ದಸರಾವನ್ನು ಒಂದು ರೀತಿ ಐತಿಹಾಸಿಕವಾಗಿ ಮಾಡುವುದರ ಜೊತೆಗೆ ಪ್ರಪ್ರಥಮ ಬಾರಿಗೆ ಕರೋನಾ ಸಂದರ್ಭಗಳಿಗೆ ಹಣವನ್ನು ಉಳಿಸಿ ಸರ್ಕಾರಕ್ಕೆ ಮರಳಿಸಿದಂತಹ ಖ್ಯಾತಿಗೆ ಒಳಗಾಗಿದ್ದಂಥವ್ರು ಎಸ್ ಟಿ ಸೋಮಶೇಖರ್ ಅವರು. ಸಹಜವಾಗಿ ಅಧಿಕಾರ ಕೊನೆಗೊಂಡ ನಂತರದೊಳಗೆ ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವ ಸ್ಥಾನದಿಂದ ಕೆಳಗಿಳಿದ ಮೇಲೆ ಅವರು ಆಲೋಚನೆ ಮಾಡಿದಂಥದ್ದು ಯಶವಂತಪುರ ಕ್ಷೇತ್ರದಲ್ಲಿ ಯಶವಂತಪುರ ದಸರಾವನ್ನು ಮಾಡಲಿಕ್ಕೆ ಹೊರಟರು. 9 ದಿನಗಳ ಕಾಲ ತಮ್ಮ ಕಚೇರಿಯೊಳಗೆ ಒಂದಿಲ್ಲ ಒಂದು ವಿವಿಧವಾಗಿರ್ತಕ್ಕಂಥ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಕೊಡಮಾಡೋದ್ರ ಮೂಲಕವಾಗಿ ದಸರಾ ಕಾರ್ಯಕ್ರಮವನ್ನು ನೆರವೇರಿಸ್ತಾ ಇದ್ದಾರೆ. ಈ ಬಾರಿ ಮತ್ತೊಂದು ವಿಶೇಷಕ್ಕೆ ಕೈ ಹಾಕಿದ್ದಾರೆ ಎಸ್ ಟಿ ಸೋಮಶೇಖರ್ ಅವರು. ನಾಳೆ ಅಂದರೆ 26 ಮತ್ತು 27ನೇ ತಾರೀಕು ಕೆಂಗೇರಿ ಉಪನಗರದ ಗಣೇಶ ದೇವಸ್ಥಾನದ ಆಟದ ಮೈದಾನದಲ್ಲಿ ಯುವ ದಸರಾ ಕಾರ್ಯಕ್ರಮವನ್ನು ಆಯೋಜನೆಯನ್ನು ಮಾಡಿದ್ದಾರೆ. ಯುವ ದಸರಾ ಕಾರ್ಯಕ್ರಮಕ್ಕೆ ಆಯೋಜನೆಯನ್ನು ಮಾಡುವ ಸಂದರ್ಭದೊಳಗೆ ಏನು ಆಲೋಚನೆ ಇತ್ತೋ ಗೊತ್ತಿಲ್ಲ, ನಂತರದೊಳಗೆ ಅದು ಬಹುದೊಡ್ಡ ಪ್ರಮಾಣದೊಳಗೆ ಹಿಗ್ತಾ ಹೋದಂಥದ್ದು. ಅಂದರೆ ಒಂದು ಕಡೆ ಯುವ ದಸರೊಳಗೆ ಡ್ಯಾನ್ಸ್ ಕಾಂಪಿಟೇಷನು, ಇನ್ನೊಂದು ಕಡೆಗೆ ಫ್ಯಾಷನ್ ಶೋನ ಏರ್ಪಾಡನ್ನು ಮಾಡಿದಾಗ ಸಂಖ್ಯೆ ಜಾಸ್ತಿ ಆಗ್ತಾ ಆಗ್ತಾ ಹೋದಾಗೆ ಒಂದು ರೀತಿ ಒಳಗೆ ಅದಕ್ಕೋಸ್ಕರವಾಗಿಯೇ ಸ್ಕ್ರೂಟ್ನಿ ಮಾಡುವಂಥ ಪರಿಸ್ಥಿತಿ ಬಂತು ಅಂಥೇಳಿ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಯುವ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ, ಕಾಂಗ್ರೆಸ್ನ ಅಧ್ಯಕ್ಷರಾಗಿರ್ತಕ್ಕಂಥ ಅರುಣ್ ಕುಮಾರ್ ಅವರು ಹೇಳಿದಂಥದ್ದು. ಅದು ನಾಳೆ ಕಾರ್ಯಕ್ರಮ ಬೆಳಗ್ಗೆಯಿಂದ ಸಂಜೆಯವರೆಗೆ. 27ನೇ ತಾರೀಕು ಸಾಯಂಕಾಲ ರಘು ದೀಕ್ಷಿತ್ರವರ ಸಂಗೀತದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಆಯೋಜನೆ ಮಾಡೋದಕ್ಕೆ ಬಹುದೊಡ್ಡದಾಗಿರ್ತಕ್ಕಂಥ ಒಂದು ವೇದಿಕೆಯನ್ನು ಹಾಕಿರ್ತಕ್ಕಂಥದ್ದು. ಸಹಸ್ರಾರು ಸಂಖ್ಯೆಯಲ್ಲಿ ಯುವಕರು ಬಂದು ಆಸೀನರಾಗೋದಕ್ಕೋಸ್ಕರವಾಗಿ ಈಗಾಗಲೇ ತಯಾರಿ ನಡೆದಿರ್ತಕ್ಕಂಥ ನಿಮ್ಮ ಗಮನಕ್ಕೆ ತರ್ತಾ ಇದ್ದಾನೆ. ಇದೊಂದು ರೀತಿಯೊಳಗೆ ಸೋಮಶೇಖರ್ ಅವರ ಹೊಸ ಆಲೋಚನೆಯ ಪರಿಕ್ರಮ ಅಂತ ಹೇಳ್ಬೋದು. ಅದಕ್ಕೆ ಯುವ ಘಟಕದ ಅಧ್ಯಕ್ಷರು ಅವರ ಸಾಥ್ ಕೊಡ್ತಾ ಇದ್ದಾರೆ. ಇದಿಷ್ಟು ನಿಮ್ಮ ಗಮನಕ್ಕೆ ತರ್ತಾ ಇದ್ದಾನೆ.
ಎಲ್ಲರಿಗೂ ನಮಸ್ಕಾರ. ಏನು ಯುವ ದಸರಾ ಅಂತ ಹೇಳ್ಬಿಟ್ಟು ಎಸ್ ಟಿ ಸೋಮಶೇಖರ್ ಅವರ ನೇತೃತ್ವದಲ್ಲಿ ದಸರಾ ಹಬ್ಬದ ಪ್ರಯುಕ್ತ ಇಡೀ ಫಸ್ಟ್ ಟೈಮು ನಮ್ಮ ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಮಾಡ್ತಾ ಇದ್ದಾರೆ. ಯುವಕರನ್ನ ಪ್ರೋತ್ಸಾಹ ಮಾಡೋಕ್ಕೋಸ್ಕರ ಯುವಕರನ್ನ ಎಲ್ಲ ರೀತಿಯಲ್ಲೂ ಎಲ್ಲ ರಂಗದಲ್ಲೂ ಪ್ರೋತ್ಸಾಹ ಮಾಡ್ತಾ ಬರ್ತಾ ಇದ್ದಾರೆ ನಮ್ಮ ನಾಯಕರಾದಂಥ ಎಸ್ ಟಿ ಸೋಮಶೇಖರ್ ಅವರು. ಅದೇ ರೀತಿ ನಾಳಿದ್ದು 26 ತಾರೀಕು ಡ್ಯಾನ್ಸ್ ಕಾಂಪಿಟೇಷನ್ ಮತ್ತು ಫ್ಯಾಷನ್ ಶೋ ಕಾಂಪಿಟೇಷನ್ ಇದೆ. ಹಾಗೆ 27ನೇ ತಾರೀಕು ರಘು ದೀಕ್ಷಿತ್ ಅವರ ಆರ್ಕೆಸ್ಟ್ರಾ ಇದೆ. ಇಡೀ ಕ್ಷೇತ್ರದಲ್ಲಿ ತುಂಬ ಜನ ಕಾರ್ಯಕ್ರಮಗಳಿಗೆ ಆಯೋಜನೆ ಮಾಡಿದ್ವಿ. ಆಯೋಜನೆ ಮಾಡಿದ ಸಂದರ್ಭಗಳಲ್ಲಿ ತುಂಬ ಜನ ಟೀಮ್ಗಳು ಬಂತು. ತುಂಬ ಟೀಮ್ಗಳು ಬಂದಂಥ ಸಂದರ್ಭಗಳಲ್ಲಿ ನಾವು ಎಲ್ಲ ಯುವಕರು ಮಿತ್ರರು ಚರ್ಚಿಸಿ, ಯಾಕಂದರೆ ಸ್ಕ್ರೂಟ್ನಿ ಮಾಡೋಂಥ ಪರಿಸ್ಥಿತಿ ಬಂತು. ಯಾಕಂದರೆ ಎಸ್ ಟಿ ಸೋಮಶೇಖರ್ ಅವರ ನೇತೃತ್ವದ ಕಾರ್ಯಕ್ರಮ ಅಂದ ತಕ್ಷಣ ಆಟೋಮೆಟಿಕ್ಕಾಗಿ ಯುವಕರು ಜಾಸ್ತಿ ಪ್ರೋತ್ಸಾಹ, ವ್ಯವಸ್ಥಿತವಾಗಿ ಇರುತ್ತೆ ಕಾರ್ಯಕ್ರಮಗಳು, ಆಮೇಲೆ ಕಾಂಪಿಟೇಷನ್ಗಳು ಜಾಸ್ತಿ ಇರುತ್ತೆ, ಅವರು ಪ್ರೋತ್ಸಾಹ ಅದೇ ರೀತಿ ಬೆಂಬಲ ಜಾಸ್ತಿ ಇರುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಕಾಲೇಜು ಹುಡುಗರುಗಳು, ಯುವಕ ಯುವತಿಯರು, ಡ್ಯಾನ್ಸ್ ಕಾಂಪಿಟೇಷನ್ಗಾಗಲಿ, ಇನ್ನು ಬೇರೆ ಬೇರೆ ಕಾಂಪಿಟೇಷನ್ಗಳಾಗಲಿ ಹೆಚ್ಚಿನ ಬಂದಿದ್ದರಿಂದ ನಾವು ಸ್ಕ್ರೂಟ್ನಿ ಮಾಡೋ ಇದು ಮಾಡ್ಕೊಂಡಿರಲಿಲ್ಲ. ಆಮೇಲೆ ಏನಾಯಿತು, ಜಾಸ್ತಿ ಜನ ಆಗಿದ್ದರಿಂದ ಸ್ಕ್ರೂಟ್ನಿ ಮಾಡೋ ಪರಿಸ್ಥಿತಿ ಬಂತು. ಅದನ್ನು ಸ್ಕ್ರೂಟ್ನಿ ಮಾಡಿ ನಾವು ಹಲವಾರು ತಂಡಗಳನ್ನ ಸ್ಕ್ರೂಟ್ನಿ ಮಾಡ್ಕೊಂಡು ಇವಾಗ ನಾಳೆ ಅವನ್ನ ಫೈನಲ್ ಲಿಸ್ಟಾಗಿ ನಮ್ಮ DKD judges ಕೆಲವರು ಎಲ್ಲ ಬಂದಿದ್ದರು. ಅವ್ರ ಜಡ್ಜಸ್ಗಳು ಅವ್ರು ಸ್ಕ್ರೂಟ್ನಿ ಮಾಡಿ ಕೊಟ್ಟಿದ್ದಾರೆ. ಫ್ಯಾಷನ್ ಶೋಗಾಗಲಿ, ಆಮೇಲೆ ಡ್ಯಾನ್ಸ್ ಕಾಂಪಿಟೇಷನ್ಗಾಗಲಿ ಎಲ್ಲ ನಾಳೆ ಫೈನಲಿಸ್ಟು ಏನೇನು ಆಗಿದ್ದಾರೆ, ತುಂಬ ಒಂದೊಂದು ಪಾಯಿಂಟ್ಗಳು, ಒಂದೊಂದು ಅರ್ಧ ಅರ್ಧ ಕಾಲು ಕಾಲು ಪಾಯಿಂಟ್ಗಳಲ್ಲಿ ಜಡ್ಜಸ್ ತುಂಬ ತುಂಬ ಟಫ್ ಕಾಂಪಿಟೇಷನ್ ಆಗಿತ್ತು. ಜಡ್ಜಸ್ಗಳಿಗೆ ಟೋಟಲ್ ಹಲವಾರು ಟೀಮ್ ಬಂದಿದ್ದರಿಂದ ತುಂಬ ಜಡ್ಜ್ ಮಾಡೋದು ತುಂಬ ಕಷ್ಟ ಆಯಿತು. ಆದರೆ ತುಂಬ ಸ್ಟ್ಯಾಂಡರ್ಡಾಗಿ ಕಾರ್ಯಕ್ರಮಗಳಿತ್ತು. ಆಮೇಲೆ ಫ್ಯಾಷನ್ ಶೋ ಕಾರ್ಯಕ್ರಮಗಳದು ತುಂಬ ಒಳ್ಳೊಳ್ಳೆ ರಾಜ್ಯ ಮತ್ತು ಡಿಸ್ಟ್ರಿಕ್ಟ್ ಲೆವೆಲಲ್ಲಿ ಇರೋಂಥ ಮಾಡಲ್ಸ್ಗಳೆಲ್ಲ ಬಂದಿದ್ದರು. ಅವರು ಕೂಡ ಕಾಂಪಿಟೇಷನ್ ನಾಳೆ ಬರ್ತಾರೆ. ಆದರೆ ಸೋಮಶೇಖರ ನೇತೃತ್ವದಲ್ಲಿ ಎಲ್ಲ ಕಾರ್ಯಕ್ರಮ ನಡೀತಾ ಇದೆ. ಎಲ್ಲ ಯುವಕರು ಯಶವಂತಪುರ ವಿಧಾನಸಭೆ ಕ್ಷೇತ್ರದಲ್ಲಿ ಹಾಗೂ ಇಡೀ ಬೆಂಗಳೂರಿನ ಮತ್ತು ರಾಜ್ಯದ ಎಲ್ಲ ಯುವಕರು ಈ ಥರ ಪ್ರೋತ್ಸಾಹಿಸ್ತಾರೆ, ಎಲ್ಲರಿಗೂ ಪ್ರೋತ್ಸಾಹಿಸ್ತಾರೆ. ಏನೋ ಮಾಹಿತಿ ಕೊಟ್ಟರೆ ಈ ಥರದ ರೆಸ್ಪಾನ್ಸ್ ಮಾಡ್ತಾರೆ. ದಯಮಾಡಿ ಎಲ್ಲ ಯಶವಂತಪುರ ವಿಧಾನಸಭೆ ಕ್ಷೇತ್ರದಲ್ಲಿ ಎಲ್ಲ ಮುಖಂಡರು ಸಹಕಾರದಿಂದ ಬ್ಲಾಕ್ ಅಧ್ಯಕ್ಷರುಗಳು, ವಾರ್ಡ್ ಅಧ್ಯಕ್ಷರುಗಳು, ಹಿರಿಯ ಮುಖಂಡರುಗಳು, ಮಹಿಳಾ ಮುಖಂಡರುಗಳು, ಎಲ್ಲ ವಿವಿಧ ಘಟಕಗಳ ಎಲ್ಲ ಮುಖಂಡರುಗಳು ಪ್ರತಿ ಒಂದು ತಿಂಗಳಿಂದ ಎಲ್ಲ ರೀತಿಯಲ್ಲೂ ಸಹಕಾರ ನಮಗೆ ಯುವಕರಿಗೆ, ಯುವ ಟೀಮ್ಗೆ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಅವರೆಲ್ಲ ಸಹಕಾರದಿಂದ ಈ ಕಾರ್ಯಕ್ರಮ ಯಶಸ್ವಿ ಆಗೇ ಆಗುತ್ತೆ ಅಂತ ನಾವು ನಂಬಿಕೆ ಇಟ್ಕೊಂಡಿದ್ದೀವಿ. ಆ ರೀತಿ ಎಲ್ಲ ಮುಖಂಡರುಗಳು ಹಾಗೂ ಎಲ್ಲರಿಗೂ ಧನ್ಯವಾದ ಹೇಳ್ತಾ, ನಾಳೆ ಎಲ್ಲ ಯುವಕರು ನಾಳೆ ನಾಳಿದ್ದು 2 ದಿನ ದಯಮಾಡಿ, ಯಾಕಂದರೆ ಯುವಕರಿಗೆ ಪ್ರೋತ್ಸಾಹ ಕೊಡಬೇಕು ಅಂತ ಮಾಡ್ತಾ ಕಾರ್ಯಕ್ರಮ ಆಗಿರೋದ್ರಿಂದ ಹೆಚ್ಚಿನ ರೀತಿಯಲ್ಲಿ ಯುವಕರು ಕೆಂಗೇರಿ ಗಣೇಶ ಗ್ರೌಂಡ್ನಲ್ಲಿ, ನಮ್ಮ ಕೆಂಗೇರಿ ಅಂತ ಹೇಳಿದ್ರೆ ಫೇಮಸ್ಸು, ಅದು ಕೆಂಗೇರಿ ಗಣೇಶ ಗ್ರೌಂಡ್ ಪಕ್ಕದಲ್ಲೇ ಇದೆ. ದಯಮಾಡಿ ಎಲ್ಲ ಯುವಕರು ಹೆಚ್ಚಿನ ರೀತಿಯಲ್ಲಿ ಭಾಗವಹಿಸಬೇಕಂತ ಕೇಳ್ಕೊತೀವಿ.
ಎಷ್ಟು ಜನ ಎಕ್ಸ್ಪೆಕ್ಟೇಷನ್ ಮಾಡಿದ್ರು ಯುವಕರು?
ಒಂದು 8,000 ಜನ ಯುವಕರು ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇದೀವಿ ಸರ್.
ಆತ್ಮೀಯ ಯಶವಂತಪುರ ಕ್ಷೇತ್ರದ ಬಂಧುಗಳೇ, ತಮಗೆಲ್ಲರಿಗೂ ಕೂಡ ದಸರಾ ಹಬ್ಬದ ಶುಭಾಶಯಗಳು. ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ದಸರಾ ಹಬ್ಬವನ್ನ ಅದ್ದೂರಿಯಾಗಿ ಆಚರಣೆಯನ್ನ ಮಾಡ್ತಾ ಇದ್ದೇವೆ. ಈ ತಿಂಗಳು 22ರಿಂದ ಶುರುವಾಗಿ 2ನೇ ತಾರೀಕು ಅಕ್ಟೋಬರ್ ವರೆಗೂ ಕೂಡ ವಿವಿಧ ಕಾರ್ಯಕ್ರಮಗಳನ್ನ ನಮ್ಮ ಕ್ಷೇತ್ರದಲ್ಲಿ ಮಾಡ್ತಾ ಇದ್ದೇವೆ. ಆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೋಸ್ಕರನೇ ಫ್ಯಾಷನ್ ಶೋ ಮಾಡ್ತಕ್ಕಂಥದ್ದು, ಡ್ಯಾನ್ಸ್ ಕಾಂಪಿಟೇಷನ್ ಮಾಡ್ತಕ್ಕಂಥದ್ದು ಕೂಡ ದಿನಾಂಕ 26ನೇ ತಾರೀಕು ಒಂದು ದಿವಸ ಪೂರ್ಣ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ. ಎಲ್ಲ ಯಶವಂತಪುರ ಕ್ಷೇತ್ರದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥದ್ದಕ್ಕೆ ಮುಕ್ತ ಅವಕಾಶ ಕೂಡ ಇದೆ. ಮೊದಲನೇ, ಎರಡನೇ, ಮೂರನೇ ಪ್ರೈಸಸ್ ಕೂಡ, ಕ್ಯಾಶ್ ಪ್ರೈಸಸ್ ಕೂಡ ಕೊಡ್ತಕ್ಕಂಥದ್ದು ಕೂಡ ತೀರ್ಮಾನ ಕೂಡ ಆಗಿದೆ. ಅದರಿಂದ ಬಹುತೇಕ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಎಲ್ಲ ಕಾಲೇಜಿನವರು ಕೂಡ 26ನೇ ತಾರೀಕು ಗಣೇಶ ಫೀಲ್ಡ್ನಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಈ ಕ್ಷೇತ್ರದ ಸೇವಕನಾಗಿ ತುಂಬು ಹೃದಯದ ಅಭಿನಂದನೆ ಮತ್ತು ಸ್ವಾಗತವನ್ನು ಕೂಡ ಬಯಸ್ತಾ ಇದ್ದೇನೆ. ಅದೇ ತರ 27ನೇ ತಾರೀಕು ಶನಿವಾರ ಸಾಯಂಕಾಲ ರಘು ದೀಕ್ಷಿತ್ರವರ ಒಂದು ಅದ್ಭುತ ಕಾರ್ಯಕ್ರಮವನ್ನು ಕೂಡ ಇಲ್ಲೇ ಏರ್ಪಾಡು ಮಾಡಿದ್ದೇವೆ. ಅದರಿಂದ ರಘು ದೀಕ್ಷಿತರ ಕಾರ್ಯಕ್ರಮದಲ್ಲೂ ಕೂಡ ತಾವೆಲ್ಲ ಭಾಗವಹಿಸಿ ದಸರಾ ಕಾರ್ಯಕ್ರಮವನ್ನ ಅದ್ದೂರಿಯಾಗಿ ಯಶಸ್ವಿ ಮಾಡಬೇಕು ಅಂತೇಳಿ ಯಶವಂತಪುರ ಕ್ಷೇತ್ರದ ಜನತೆಯ ಪರವಾಗಿ ನಿಮ್ಮ ಸೇವಕ ಎಸ್ ಟಿ ಸೋಮಶೇಖರ್ ನಾನು ವಿನಮ್ರತೆಯಿಂದ ಮನವಿ ಮಾಡ್ತೇನೆ. ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ, ನಾನು ರಘು ದೀಕ್ಷಿತ್. ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಶ್ರೀಯುತ ಸೋಮಶೇಖರ್ ಅವರ ನೇತೃತ್ವದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಕೆಂಗೇರಿ ಉಪನಗರದಲ್ಲಿರುವ ಗಣೇಶ ಗ್ರೌಂಡ್ಸ್ನಲ್ಲಿ ಇದೇ ತಿಂಗಳು 26 ಹಾಗೂ 27ರಂದು ಯುವ ದಸರಾ ಕಾರ್ಯಕ್ರಮ ಆಯೋಜಿಸಿದ್ದಾರೆ. ಮ್ಯೂಸಿಕ್ ಮಿತ್ರ ತಂಡದ ಸಹಯೋಗದೊಂದಿಗೆ ನನ್ನ ತಂಡ the Raghu Dixit project 27ನೇ ತಾರೀಕಿನಂದು ಪರ್ಫಾರ್ಮ್ ಮಾಡ್ತಾ ಇದ್ದೀವಿ. ಹಬ್ಬದ ವಾತಾವರಣದಲ್ಲಿ ಆಯೋಜಿಸಲಾಗಿರುವ ಈ ಒಂದು ಸುಂದರವಾದ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬನ್ನಿ ಎಂದು ನಾನು ಆಹ್ವಾನಿಸುತ್ತಿದ್ದೇನೆ. ನಮಸ್ಕಾರ.
ಯುವ ದಸರಾ ಕಾರ್ಯಕ್ರಮದ ವಿವರಗಳನ್ನು ನೀವು ಗಮನಿಸಿದ್ರೆ ಏನೇನಾಗಿದೆ ಅನ್ನುವಂಥದ್ದು, ಹಾಗೆಯೇ ಯುವ ಘಟಕದ ಅಧ್ಯಕ್ಷ ಅರುಣ್ಕುಮಾರ್ ಅವರ ಹೇಳಿಕೆಯನ್ನು ಕೂಡ ಗಮನಿಸಿದ್ರಿ. ಎಸ್ ಟಿ ಸೋಮಶೇಖರ್ ಅವರು ವಿಶೇಷ ವಿಶಿಷ್ಟ ರೀತಿಯ ಕಾರ್ಯಕ್ರಮಗಳನ್ನು ಮಾಡುವುದರಲ್ಲಿ ಎತ್ತಿದ ಕೈ ಅನ್ನುವಂಥದ್ದು. ಆದರೆ ಎಲ್ಲೋ ಒಂದು ಕಡೆಗೆ ಒಂದಷ್ಟು ಅಪಸ್ವರಗಳು ಸಹಜ. ನಡೆಯುವ ಕಾಲು ಎಡವುತ್ತೆ ಎನ್ನುವ ಹಾಗೆ ಸೋಮಶೇಖರ್ ಅವರ ಕಾರ್ಯದೊಳಗೆ ಒಂದಷ್ಟು ತಪ್ಪುಗಳನ್ನು ಒಪ್ಪುಗಳನ್ನು ಹುಡುಕುವಂಥ ಸಂಖ್ಯೆ ಒಂದು ಕಡೆಗಿದೆ. ಆದರೆ ಸೋಮಶೇಖರ್ ಅವರು 9 ದಿವಸದ ನವರಾತ್ರಿ, ಈ ಬಾರಿ 11 ದಿವಸದ ನವರಾತ್ರಿ ಕಾರ್ಯಕ್ರಮವನ್ನು ಅತ್ಯಂತ ಅದ್ಧೂರಿಯಾಗಿ ನೆರವೇರಿಸ್ತಾ ಇದ್ದಾರೆ. ಇನ್ನೊಂದಷ್ಟು ಹೊಸ ಆಲೋಚನೆಗಳನ್ನು ಅವರು ಮಾಡಬಹುದಾಗಿತ್ತಾ ಅನ್ನುವಂಥದ್ದು ಅವರ ವಿರೋಧಿಗಳ ಆಲೋಚನೆ. ಏನು ಅಂತ ಹೇಳಿದ್ರೆ, ಯುವ ದಸರವನ್ನು ಪ್ರಪ್ರಥಮ ಬಾರಿಗೆ ಮಾಡ್ತಾ ಇದ್ದೀರಿ, ಯುವಕರನ್ನ ಸೇರಿಸ್ತಾ ಇದ್ದೀರಿ, ಕೆಂಗೇರಿ ಉಪನಗರದ ಸೇರಿಸ್ತಾ ಇದ್ದೀರಿ. ಆದರೆ ಕೆಂಗೇರಿ ಉಪನಗರದ ಸುತ್ತಮುತ್ತ ಇರುವಂತಹ ಖ್ಯಾತ ಸಾಹಿತಿಗಳಿಗೆ ಇನ್ನೂ ಆಹ್ವಾನ ಹೋಗಿಲ್ಲ, ಖ್ಯಾತ ಪತ್ರಕರ್ತರಿಗೆ ಆಹ್ವಾನ ಹೋಗಿಲ್ಲ, ಸ್ವತಂತ್ರ ಹೋರಾಟಗಾರರಿಗೆ ಆಹ್ವಾನ ಹೋಗಿಲ್ಲ, ಸಂಘ ಸಂಸ್ಥೆಗಳನ್ನು ಕಟ್ಟಿ ಬೆಳೆಸುವಂಥವರಿಗೆ ಆಹ್ವಾನಗಳು ಹೋಗಿಲ್ಲ. ಈ ರೀತಿಯ ಪ್ರಬುದ್ಧತೆ ಇರುವಂತಹ ಜ್ಞಾನವಂತರುಗಳನ್ನು ಕೂಡ ನೀವು ವೈಯಕ್ತಿಕವಾಗಿ ಆಹ್ವಾನ ಮಾಡಿದ್ದಿದ್ರೆ ನಿಮ್ಮನ್ನು ಒಬ್ಬ ಪಕ್ಷದ ವ್ಯಕ್ತಿ ಅನ್ನೋದಕ್ಕಿಂತ ಒಂದು ಶಕ್ತಿ ಅಂತ ಗುರುತಿಸ್ತಿದ್ರು ಅನ್ನುವಂಥ ಒಂದಷ್ಟು ಮಾತುಗಳು ಕೇಳಿ ಬರ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ, ನಿಮ್ಮನ್ನು ಯಾರು ಒಪ್ಪಿಕೊಳ್ಳುತ್ತಾರೆ, ಒಪ್ಪಿಕೊಳ್ಳುವ ಕೆಲ ಮಂದಿಗಳೇ ನಿಮ್ಮ ವಿರುದ್ಧವಾಗಿಯೂ ಮಾತನಾಡುವಂಥವರ ಸಂಖ್ಯೆ ಜಾಸ್ತಿ ಆಗ್ತದೆ ಅನ್ನುವಂಥ ನಿಮ್ಮ ಗಮನಕ್ಕೂ ಬಂದಿದೆ. ಇದನ್ನು ಸ್ವಲ್ಪ ಬದಲಾವಣೆಯನ್ನು ಮಾಡಿಕೊಂಡ್ರೆ ಬಹುಶಃ ಯಾವ ಶಾಸಕರೂ ಕೂಡ 11 ದಿವಸದ ಕಾರ್ಯಕ್ರಮ, 9 ದಿವಸದ ಕಾರ್ಯಕ್ರಮ ಮಾಡಿದ ಇತಿಹಾಸ ಇಲ್ಲ. ಮೈಸೂರಿನ ಉಸ್ತುವಾರಿ ಸಚಿವರ ಆದ ಹಿನ್ನೆಲೆಗೆ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಇದೆ ಅನ್ನುವ ದೃಷ್ಟಿಯಿಂದ ಪ್ರತಿ ವರ್ಷ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀರಿ. ಮುಂದಿನ ವರ್ಷ ಇನ್ನೂ ಅತಿ ಹೆಚ್ಚಿನ ದೊಡ್ಡ ಪ್ರಮಾಣದ ಕಾರ್ಯಕ್ರಮಗಳಾಗಲಿ, ಸಣ್ಣ ಪುಟ್ಟ ತಪ್ಪುಗಳನ್ನು ತಿದ್ದುಕೊಳ್ಳುವುದರ ಮೂಲಕವಾಗಿ ಸೋಮಶೇಖರ್ ಅವರು ಒಂದು ಪಕ್ಷದ ಪ್ರತಿನಿಧಿಯಲ್ಲ, ಅವರು ಜನಪ್ರತಿನಿಧಿ, ಜನಸೇವಕ ಅನ್ನುವುದಕ್ಕೆ ಒಂದು ಸಾಕ್ಷಿಯಾಗಲಿ ಅನ್ನುವಂಥ ವಿವರಣೆ ನಿಮಗೆ ಕೊಡ್ತಾ ಮತ್ತೆ ವಿಶೇಷ ಸುದ್ದಿ, ವಿಶೇಷ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.